ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನ ಎಂದರೆ ಹರಳಯ್ಯನವರು ಮತ್ತು ಮಧುವಯ್ಯನವರ ನೆನಪಾಗದೆ ಇರದು. ಭಕ್ತಿ ಭಂಡಾರಿ ಬಸವಣ್ಣನವರು ಹರಳಯ್ಯನವರ ಮಗ ಶೀಲವಂತನಿಗೂ ಮಧುವಯ್ಯನವರ ಮಗಳು ಲಾವಣ್ಯವತಿಗೂ ಮದುವೆ ಮಾಡಿಸಿಬಿಡುತ್ತಾರೆ. ಇದು ಸರಿಯಾಗಿ ಕಾಣಬರುವುದಿಲ್ಲ. ಬಸವಣ್ಣನವರು ಕ್ರಾಂತಿಯ ಹೆಸರಿನಲ್ಲಿ ಸಮಾಜದಲ್ಲಿನ ಜಾತಿ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿದ್ದಾರೆಂದು, ಇದರಿಂದ ಸಮಾಜದಲ್ಲಿ ಜಾತಿ ಜಾತಿಯಲ್ಲಿ ವೈಮನಸ್ಸು ಮೂಡಿ ಒಬ್ಬರಿಗೊಬ್ಬರಲ್ಲಿ ದ್ವೇಷದ ಜ್ವಾಲೆ ಹರಡಿ ಸಮಾಜದ ಉಳುವಿಗೆ ಘಾತುಕವಾಗುತ್ತೆಂದು ರಾಜನಿಗೆ ಹೇಳುವ ಮೂಲಕ ಬಸವಣ್ಣನವರ ಮೇಲಿದ್ದಂತಹ ರಾಜನ ಅಭಿಮಾನವನ್ನು ದೂರ ಮಾಡುವ ಕೆಲಸವಾಗುತ್ತದೆ. ಆಗ ರಾಜ ಖುದ್ದು ಹರಳಯ್ಯ ಮಧುವರಸರಿಗೆ ಆನೆಯಿಂದ ಎಳೆಸುವಂತಹ ಶಿಕ್ಷೆಯನ್ನ ವಿಧಿಸಿಬಿಡುತ್ತಾನೆ. ಇದರಿಂದ ಶರಣರು ರೊಚ್ಚಿಗೇಳುತ್ತಾರೆ. ಲಿಂಗವನ್ನು ಅಂಗದ ಮೇಲೆ ಧರಿಸಿ ಪೂಜಿಸಿ ಶರಣರಾದ ಮೇಲೆ ಇನ್ನೇತರ ಜಾತಿ ಎನ್ನುವುದು ಬಸವಣ್ಣನವರ ಅಭಿಪ್ರಾಯವಾಗಿತ್ತು. ಇದರಲ್ಲಿ ಜಾತಿಯನ್ನೇಕೆ ಎಣಿಸುತ್ತೀರಿ? ಈ ರೀತಿ ಶರಣೆಗರಿಗೆ ಶಿಕ್ಷೆ ಕೊಡುವುದು ಸಲ್ಲ ಎಂದು ಬಸವಣ್ಣನವರು ರಾಜನಿಗೆ ಮನವರಿಕೆ ಮಾಡಿಕೊಡಲು ಪ್ರಯತ್ನ ಮಾಡುತ್ತಾರೆ. ಆದರೆ ಈಗಾಗಲೇ ರಾಜನ ಮನಸ್ಸು ಕೆಟ್ಟಿ ಹೋಗಿತ್ತು. ಬಸವಣ್ಣನವರ ಮಾತುಗಳನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿ ರಾಜನು ಇರಲಿಲ್ಲ. ಬಸವಣ್ಣನವರ ವಿಶಾಲವಾದ ಚಿಂತನೆಗೆ ರಾಜನಿಗೆ ಅರ್ಥವಾಗಲಿಲ್ಲ. ಶರಣರ ವಿರುದ್ಧ ಹೋರಾಡಲು ಸೈನ್ಯವನ್ನೇ ಬಳಸಲಾಗುತ್ತದೆ. ಆಗ ಶರಣರು ಕಲ್ಯಾಣವನ್ನೇ ಬಿಡಬೇಕಾದಂತಹ ಪ್ರಸಂಗ ಒದಗಿ ಬರುತ್ತದೆ. ಇಂತಹ ಒಂದು ಕ್ರಾಂತಿಯನ್ನು ನೆನಪು ಮಾಡಿದಂತಹ ಶರಣ ಮಧುವಯ್ಯನವರ ವಚನಗಳ ವಿಚಾರ ಹೇಗಿದೆ ಎನ್ನುವುದನ್ನು ಇಂದಿನ ನುಡಿ ಸಂಚಿಕೆ ಅರವತ್ತೇಳರಲ್ಲಿ ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದ ಎಂಟನೆಯ ಆವೃತ್ತಿಯಲ್ಲಿ ಡಾಕ್ಟರ್ ಬಿ ಆರ್ ಹಿರೇಮಠರವರು ಮಧುವಯ್ಯನವರ ನೂರ ಎರಡು ವಚನಗಳನ್ನು ಸಂಗ್ರಹಿಸಿದ್ದಾರೆ. ಅವುಗಳಲ್ಲಿ ಕೆಲವು ವಚನಗಳ ವಿಚಾರವನ್ನು ಅರಿಯಲು ಇಂದು ಪ್ರಯತ್ನ ಮಾಡೋಣ. ಒಂದು ವಚನ ಹೀಗಿದೆ: ರಣದಲ್ಲಿ ಧನು ಮುರಿದು ಮತ್ತೆ ಸರವೇನ ಮಾಡುವುದು, ಅಂಗಲಿಂಗವ ಮರೆದಲ್ಲಿ ಅರಿವುದಕ್ಕೆ ಆಶ್ರಯ ಇನ್ನಾವುದು ಹೇಳಿರಣ್ಣ. ಅರಿವಿಂಗೆ ಕುರುಹು, ಅರಿವು ಕುರುಹಿನಲ್ಲಿ ನಿಂದು ಕಾಷ್ಟದಿಂದ ಒದಗಿದ ಅಗ್ನಿ ಕಾಷ್ಟವ ಸುಟ್ಟು ತನಗಾಶ್ರಯವಿಲ್ಲದಂತಾಯಿತು. ಹಾಗಾಗಬೇಕು ಅರ್ಕೇಶ್ವರ ಲಿಂಗವನ್ ಅರಿವುದಕ್ಕೆ, ಅರ್ಕೇಶ್ವರ ಲಿಂಗವನ್ ಅರಿವುದಕ್ಕೆ. ಮಧುವಯ್ಯನವರು ಹೇಳುತ್ತಾರೆ, ಯುದ್ಧ ಮಾಡುವಾಗ ಧನಸ್ಸು ಅಂದರೆ ಬಿಲ್ಲು ಮುರಿದು ಹೋದರೆ ಬಿಲ್ಲಿಗೆ ಜೋಡಿಸುವಂತಹ ಬಾಣಗಳು ಇದ್ದರೆ ಅದರಿಂದ ಏನು ಪ್ರಯೋಜನ ಎಂದು ಪ್ರಶ್ನೆ ಮಾಡುತ್ತಾರೆ. ಅರಿಯುವುದಕ್ಕೆ ಆಶ್ರಯವ ನೀಡುವಂತಹ ಈ ದೇಹವೇ ಅರಿಯುವುದನ್ನು ಮರೆತರೆ ಲಿಂಗವಿದ್ದು ಏನು ಪ್ರಯೋಜನ ಎಂದು ಬಿಡುತ್ತಾರೆ. ಹಾಗಾಗಿ ಹೇಗೆ ಬೆಂಕಿ ಕಟ್ಟಿಗೆಯೊಂದಿಗೆ ಸಂಬಂಧ ಹೊಂದಿ ಕಟ್ಟಿಗೆಯ ಇರುವಿಕೆಯನ್ನು ಕಳೆದು ತನಗೆ ಆಶ್ರಯವಿಲ್ಲದಂತೆ ಮಾಡಿಕೊಳ್ಳುತ್ತದೋ ಹಾಗೆಯೇ ಅಂಗ ಲಿಂಗದೊಡನೆ ಸೇರಿ ತನ್ನ ಇರುವಿಕೆಯನ್ನೇ ಕಳೆದುಕೊಂಡು ಲಿಂಗಮಯ ಮಾಡಿಕೊಳ್ಳಬೇಕು. ಆಗ ಮಾತ್ರ ಭಗವಂತನನ್ನು ಅರಿಯುವುದಕ್ಕೆ ಸಾಧ್ಯ ಎನ್ನುವುದು ಮಧುವಯ್ಯನವರ ವಚನ ವಿಚಾರವಾಗಿದೆ. ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಓಗರ ಹಸಿದು ಅಪ್ಯಾಯನವನುಂಡುದನಾದರೂ ಅರಿಯರು, ನೀರು ಬಾಯಾರಿ ಭೂಮಿಯ ಕುಡಿದುದನ್ ಆರೂ ಅರಿಯರು, ದೇವರು ರೂಪಾಗಿ ಸಕಲರೊಳಗೆ ಗತಿಗೆಡುವುದನಾರೂ ಅರಿಯರು, ವಿಪರೀತ ಕುರುಹಾಯಿತು ಅರ್ಕೇಶ್ವರ ಲಿಂಗನ ಗೊತ್ತಿಗೆ ಬಂದ ಕಾರಣ, ಅರ್ಕೇಶ್ವರ ಲಿಂಗನ ಗೊತ್ತಿಗೆ ಬಂದ ಕಾರಣ. ಇಲ್ಲಿ ಶರಣರ ಮಧುವರಸರ ಚಿಂತನೆ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಯಾವಾಗ ಮನುಷ್ಯನಿಗೆ ಅತಿಯಾದ ಹಸಿವು ಬರುತ್ತದೋ ಆಗ ಆ ಹಸಿವಿನಲ್ಲಿ ಊಟ ಮಾಡಿದರೆ ಊಟದಲ್ಲಿನ ರುಚಿ ತಿಳಿಯದಾಗುತ್ತದೆ ಎನ್ನುತ್ತಾರೆ. ಹೌದಲ್ಲವೇ? ಹೀಗೆ ಹೇಳುವ ಮೂಲಕ ಹಸಿವು ರುಚಿಯ ನುಂಗಿತ್ತು ಎಂದು ಬಿಡುತ್ತಾರೆ. ಅಂತೆಯೇ ಭೂಮಿ ಒಣಗಿ ನೀರಿಗಾಗಿ ಹಂಬಲಿಸುತ್ತಿದ್ದಾಗ ಅದಕ್ಕೆ ನೀರನ್ನು ಹಾಕಿದರೆ ಆ ನೀರು ಎಲ್ಲಿ ಹೋಯಿತು ಎನ್ನುವುದೇ ತಿಳಿಯದ ಹಾಗೆ ಭೂಮಿ ನೀರನ್ನು ಕುಡಿದು ಬಿಡುತ್ತದೆ. ಅಂತೆಯೇ ಯಾರು ಭಗವಂತನ ಕೃಪೆಗೆ ಒಳಗಾಗುತ್ತಾರೋ ಅವರಲ್ಲಿ ದೇವರು ಬೆಳಕಿನ ರೂಪದಲ್ಲಿ ಸೇರುತ್ತಾನೆ. ಅದನ್ನು ಕೂಡ ಯಾರು ಅರಿಯಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಭಗವಂತನನ್ನು ಸೇರಬೇಕೆನ್ನುವ ತವಕ ಯಾರಲ್ಲಿ ಇದೆಯೋ ಅವರಲ್ಲಿ ಭಗವಂತ ಅವರಿಗೆ ಅರಿ ಅವರಿಗೆ ಅರಿ ಅರಿವಿಲ್ಲದೆ ಅವರಲ್ಲಿ ಸೇರಿಬಿಡುತ್ತಾನೆ ಎನ್ನುತ್ತಾರೆ ಮಧುವರಸರು. ಇದು ಸತ್ಯ. ಪ್ರಸ್ತುತ ಸಮಾಜದಲ್ಲಿ ಯಾರು ಉತ್ತಮ ಗುಣಗಳನ್ನು ಹೊಂದಿ ಶ್ರೇಷ್ಠರಾಗಿರುತ್ತಾರೋ ಅವರಲ್ಲಿ ಭಗವಂತ ಒಂದಲ್ಲ ಒಂದು ವಿಧದಲ್ಲಿ ಲೀನಗೊಂಡು ಅವರ ಜೀವನದಲ್ಲಿ ಮಾರ್ಗದರ್ಶನಕ್ಕಾಗಿ ಮಾರ್ಗದರ್ಶಕನಾಗಿ ನೆಲೆ ನಿಂತಿರುತ್ತಾನೆ. ಭಗವಂತನ ಸಂಬಂಧ ಹೇಗಿರುತ್ತದೆ ಎನ್ನುವುದನ್ನು ಮತ್ತೊಂದು ವಚನದಲ್ಲಿ ಹೀಗೆ ತಿಳಿಸುತ್ತಾರೆ. ಕಾಯಕ್ಕೆ ಆಚಾರ ಸಂಬಂಧ, ಜೀವಕ್ಕೆ ಅರಿವಿನ ಸಂಬಂಧ, ಅರಿವಿಂಗೆ ಜ್ಞಾನದ ಸಂಬಂಧ, ಜ್ಞಾನಕ್ಕೆ ಜ್ಯೋತಿಯ ಸಂಬಂಧ, ಜ್ಯೋತಿಗೆ ಮಹಾ ಬೆಳಗು ಸಂಬಂಧವಾಗಿ ಅಲ್ಲದೆ ಅರ್ಕೇಶ್ವರ ಲಿಂಗವ ಕಾಣಬಾರದು ನೋಡ, ಅರ್ಕೇಶ್ವರ ಲಿಂಗವ ಕಾಣಬಾರದು ನೋಡ. ಮಧುವಯ್ಯನವರು ಹೇಳುತ್ತಾರೆ, ಮನುಷ್ಯನಿಗೆ ಸದಾಚಾರವೇ ಬಹಳ ಮುಖ್ಯ ಎನ್ನುತ್ತಾರೆ. ಸದಾಚಾರ ದೇಹದಲ್ಲಿ ಅಳವಟ್ಟರೆ ಸಾಕು, ಅವನಲ್ಲಿ ಸ್ವಯಂ ಅರಿವು ಎಂದರೆ ತನ್ನ ಬಗ್ಗೆ ಜಾಗೃತ ತನಗೆ ತಾನೇ ಮೂಡಿಬರುತ್ತದೆ, ಅದು ಜೀವವಾಹಿನಿಯಲ್ಲಿ ಅಳವಡುತ್ತದೆ ಎನ್ನುತ್ತಾರೆ. ಇಂತಹ ಜಾಗ್ರತೆ ನಮ್ಮಲ್ಲಿ ಮೂಡಿ ಬಂದಾಗ ನಮ್ಮಲ್ಲಿ ಸುಜ್ಞಾನ ತನಗೆ ತಾನೇ ಅಳವಡುತ್ತದೆ ಎನ್ನುತ್ತಾರೆ. ಆಗ ಸುಜ್ಞಾನದಲ್ಲಿನ ಬೆಳಕು ಪ್ರಜ್ವಲಿಸಿ ನಮ್ಮ ಜೀವನವನ್ನು ಸುಂದರಗೊಳಿಸುತ್ತದೆ. ಮುಂದೆ ಹೇಳುತ್ತಾರೆ, ಆ ಬೆಳಕೆ ಮಹಾ ಬೆಳಕಾದಾಗ ಇತರರಲ್ಲಿಯೂ ಬೆಳಕನ್ನು ಮೂಡಿಸುವ ಶಕ್ತಿ ಆ ಸಂಬಂಧ ನಮ್ಮೊಳಗೆ ಅಡಕಗೊಳ್ಳುತ್ತದೆ ಎನ್ನುತ್ತಾರೆ. ಅದುವೇ ಭಗವಂತನ ಸಂಬಂಧ. ಆಗ ಭಗವಂತ ನಮ್ಮೊಳಗೆ ನೆಲೆಗೊಳ್ಳುತ್ತಾನೆ ಎನ್ನುತ್ತಾರೆ ಮಧುವರಸರು. ಎಂತಹ ವಿಚಾರಧಾರೆ! ನಿಜವಾಗಲೂ ಈ ವಚನ ಸರಳವೂ ಸುಂದರವೂ ಕೂಡ ಆಗಿದೆ. ಹಾಗಾಗಿಯೇ ಪ್ರತಿಯೊಬ್ಬ ಮಹಾಂತರು ಮನುಷ್ಯ ಆಚಾರವಂತನಾಗಬೇಕು, ನೀತಿವಂತನಾಗಬೇಕು, ದಯಾವಂತನಾಗಬೇಕು ಎನ್ನುತ್ತಾರೆ. ಯಾವಾಗ ಮನುಷ್ಯ ಆಚಾರವಂತನಾಗುತ್ತಾನೋ ಆಗ ಅವನಲ್ಲಿ ಸ್ವಯಂ ನಿಧಾನಕ್ಕೆ ಸಂಸ್ಕಾರ, ಸಂಸ್ಕೃತಿ, ನ್ಯಾಯ, ನೀತಿ, ಧರ್ಮ ಹೀಗೆಲ್ಲ ಅಡಕಗೊಳ್ಳುತ್ತದೆ ಎನ್ನುತ್ತಾರೆ. ಆಗ ಜೀವನ ತನಗೆ ತಾನೇ ಬೆಳಕಿನ ಜೀವನವಾಗುತ್ತದೆ ಎನ್ನುವುದು ಮಧುವರಸರ ಅದ್ಭುತವಾದ ಚಿಂತನೆಯಾಗಿದೆ. ಇದನ್ನ ಪ್ರತಿಯೊಬ್ಬರು ಅರಿಯಬೇಕಾಗಿದೆ. ಮತ್ತೊಂದು ವಚನವನ್ನು ಗಮನಿಸೋಣ. ತಾನು ನಿರ್ವಾಣ ಮನ ಸಂಸಾರ, ಮಾತು ಬ್ರಹ್ಮ ನೀತಿ ಅಧಮ. ಅದೇ ತರ ಅರಿವು, ಅದೇ ತರ ಅರಿವು.
ಘಾತಕನ ಕೈಯ ಕತ್ತಿಯಂತೆ ಇದು ನಿಹಿತವಲ್ಲ, ಅರ್ಕೇಶ್ವರ ಲಿಂಗವನ್ನು ಅರಿಯುವುದಕ್ಕೆ ಇದು ನಿಹಿತವಲ್ಲ. ಈ ವಚನದಲ್ಲಿ ಮಧುವಯ್ಯನವರು ಪ್ರಸ್ತುತ ಸಮಾಜದಲ್ಲಿ ಮನುಷ್ಯ ಹೇಗಿದ್ದಾನೆ ಎನ್ನುವುದನ್ನು ಹೇಳಿದಂತೆ ಕಾಣಿಸುತ್ತದೆ. ಅವರು ಹೇಳುತ್ತಾರೆ, ತನು ನಿರ್ವಾಣ ಅಂದರೆ ಈ ದೇಹಕ್ಕೆ ಮಡಿ ಮಾಡಿಸಿ ಪೂಜೆಗೆ ಅಣಿಗೊಳಿಸಿದ್ದಾನೆ, ಆದರೆ ಮನ ಮಾತ್ರ ಸಂಸಾರದಲ್ಲಿದೆ, ಅಂದರೆ ಬದುಕಿನ ಕಡೆಗಿದೆ, ಆಸೆ ಬಯಕೆಗಳು ತುಂಬಿವೆ. ಹಾಗಾಗಿ ತನು ನಿರ್ವಾಣವಾದರೆ ಸಾಲದು, ಮನ ನಿರ್ವಾಣವಾಗಬೇಕು ಎನ್ನುತ್ತಾರೆ ಮಧುವಯ್ಯನವರು. ಮುಂದೆ ಹೇಳುತ್ತಾರೆ, ಮಾತು ಬ್ರಹ್ಮ ನೀತಿ ಅಧಮ ಎನ್ನುತ್ತಾರೆ. ಅಂದರೆ ಕೇವಲ ಮಾತಿನಲ್ಲಿ ಬ್ರಹ್ಮತ್ವವನ್ನು ತೋರಿಸಿದರೆ, ತಿಳಿಸಿದರೆ, ಮಾತನಾಡಿದರೆ ಸಾಲದು. ಮಾತಿನಂತೆ ಮನವಿರಬೇಕು, ಮಾತಿನಂತೆ ಕೃತಿ ಇರಬೇಕು, ನಡೆ ಇರಬೇಕು. ಇಲ್ಲವಾದರೆ ಅದು ಅದೆಂತಹ ಅರಿವು ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಮತ್ತೆ ಮುಂದೆ ಹೋಗಿ ಹೇಳುತ್ತಾರೆ, ಕೆಟ್ಟವನ ಕೈಯಲ್ಲಿ, ಘಾತುಕನ ಕೈಯಲ್ಲಿ ಕತ್ತಿಯನ್ನು ಕೊಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸುತ್ತಾನೆ ಎಂದು ಭಾವಿಸಿದರೆ ಅದು ಸಾಧ್ಯವೇ? ಹಾಗೆಂದು ಹೇಳಲು ಬಾರದು ಎಂದು ಬಿಡುತ್ತಾರೆ. ಹಾಗೆಯೇ ಯಾವ ಮನುಷ್ಯನಲ್ಲಿ ನಡೆ ನುಡಿ ಸಮನಿಲ್ಲವೋ, ಜ್ಞಾನ ಕ್ರಿಯೆ ಅಳವಟ್ಟಿಲ್ಲವೋ ಅಂತಹವರು ಭಗವಂತನನ್ನು ಕಾಣಲು ಸಾಧ್ಯವಿಲ್ಲ. ಹಾಗೆಯೇ ಅಂತಹವರಿಂದ ಸಮಾಜ ಏನನ್ನು ಬಯಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ ಮಧುವರಸರು. ಇದು ಸತ್ಯ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ, ಪರಮೂರ್ತಿಯಾದಡೆ ಪರಮನ ಸಂಚವನ ಅರಿಯಬೇಕು, ವಿರಕ್ತನಾದಡೆ ಇಹ ಪರನಾಸ್ತಿ ಪರಮ ಪರಿಣಾಮಿಯಾಗಿರಬೇಕು, ಜ್ಞಾನಿಯಾದಡೆ ಸರ್ವ ಜೀವದ ಚೇತನವನ್ನು ಅರಿಯಬೇಕು, ಸಾಕು ಮಾತಿನ ಮಾಲೆಯ ನೀತಿಯ ನುಡಿ ಅರ್ಕೇಶ್ವರ ಲಿಂಗನ ಬೆಚ್ಚಂತೆ ಇರಬೇಕು, ಬೆಚ್ಚಂತೆ ಇರಬೇಕು. ಎಂತಹ ಮಾತು! ಮಧುವಯ್ಯನವರು ಹೇಳುತ್ತಾರೆ, ಯಾವ ವ್ಯಕ್ತಿ ಪರಮಾತ್ಮನನ್ನು ಅರಿಯಬೇಕೆಂದರೆ ಆ ಪರಮಾತ್ಮನ ಗುಣಗಳನ್ನು ಅರಿತು ಅತಸ್ಸಾಗಬೇಕು. ಹಾಗೆಯೇ ವಿರಕ್ತನಾಗಬೇಕೆಂದರೆ ಇಹ ಮತ್ತು ಪರ ಎರಡರಿಂದಲೂ ಸಿಗುವಂತಹ ಫಲವನ್ನು ಬಿಡುವಂತಹ ಛಲವಿರಬೇಕು. ಹಾಗೆಯೇ ಜ್ಞಾನಿಯಾಗಬೇಕೆಂದರೆ ಪಶು, ಪಕ್ಷಿ, ತರು, ಮರ, ಗಿಡ, ಎಲೆ, ಹೂ, ಹಣ್ಣು, ಕಾಯಿ, ಬೆಟ್ಟ, ಗುಡ್ಡ, ನದಿ, ಸಾಗರ, ಗಾಳಿ, ಮಳೆ, ಬೆಳಕು, ಭೂಮಿ, ಆಕಾಶ, ಹೀಗೆ ಎಲ್ಲದರ ಚೇತನವನ್ನು ಅರಿಯಬೇಕು. ಅದು ಬಿಟ್ಟು ಕೇವಲ ಮಾತಿನ ಮಾಲೆಯ ಧರಿಸಿದರೆ ಸಾಲದು, ನೀತಿಯ ನುಡಿದು ಭಗವಂತನನ್ನು ಧರಿಸಬೇಕು ಎಂದು ಬಿಡುತ್ತಾರೆ. ಮಧುವಯ್ಯನವರ ಮಾತುಗಳು ಬಹಳ ಪ್ರಖರವಾಗಿದೆ, ಹೃದಯಕ್ಕೆ ನಾಟುವಂತಿದೆ. ಮಧುವಯ್ಯನವರು ಬರೀ ಒಣ ಮಾತನ್ನಾಡುವವರನ್ನ ಸಹಿಸುತ್ತಿರಲಿಲ್ಲ ಎನಿಸುತ್ತದೆ. ಅದಕ್ಕೆ ಅವರು ಅನೇಕ ವಚನಗಳನ್ನು ಮಾತಿನ ಬಗ್ಗೆ ಬರೆದಿದ್ದಾರೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಕೋಟಿ ಮಾತನಾಡಿದಡು ವಸ್ತುವಿನ ಕೂಟವೊಂದೇ ಭೇದ, ನಾನಾ ಕ್ರಿಯೆಯ ಭಾವಿಸಿದಡು ಸದ್ಭಾವವೊಂದೇ ಆಗಿರಬೇಕು, ಊರ ಸುತ್ತಿದಡು ಬಾಗಿಲಲ್ಲಿ ಬರಲೇಬೇಕು, ಮರೆಯ ಮಾತು ಬೇಡೋ ಬೇಡ, ಅರ್ಕೇಶ್ವರ ಲಿಂಗವನ್ ಅರಿತಲ್ಲದಾಗದು ನೋಡ, ಅರ್ಕೇಶ್ವರ ಲಿಂಗವನ್ ಅರಿತಲ್ಲದಾಗದು ನೋಡ. ಈ ವಚನದಲ್ಲಿ ಮಧುವಯ್ಯನವರು ಹೇಳುತ್ತಾರೆ, ಕೋಟಿ ಮಾತನಾಡಿದರೂ ಏನು ಪ್ರಯೋಜನವಿಲ್ಲ, ಲಿಂಗವ ಕೂಡುವುದಂದೇ ಮುಖ್ಯ ಎಂದು ಬಿಡುತ್ತಾರೆ. ಹೌದು, ಯಾವಾಗ ಭಗವಂತನನ್ನು ಪೂಜಿಸಿ ಧ್ಯಾನಿಸಿ ಭಗವಂತನ ಗುಣ ನಮ್ಮ ಗುಣವಾಗುತ್ತದೋ ಆಗ ಮಾತ್ರ ಮಾತು ಬೆಳಕಾಗುತ್ತದೆ, ಇಲ್ಲವಾದಲ್ಲಿ ಆ ಮಾತಿಗೆ ಮೌಲ್ಯವಿಲ್ಲ ಎಂದು ಬಿಡುತ್ತಾರೆ. ಹಾಗಾಗಿ ಮಾತು ನಿಲ್ಲಿಸಿ ಭಗವಂತನನ್ನು ಕೂಡು ಎನ್ನುತ್ತಾರೆ ಮಧುವಯ್ಯನವರು. ಮುಂದೆ ಹೇಳುತ್ತಾರೆ, ನಾವು ಯಾವುದೇ ಕೆಲಸ ಮಾಡಿದರೂ ಆ ಮಾಡುವ ಕೆಲಸದಲ್ಲಿ ಸದ್ಭಾವವಿಲ್ಲದಿದ್ದರೆ, ದುರ್ಭಾವವಿದ್ದರೆ ಆ ಕ್ರಿಯೆಯಿಂದ ಯಾವುದೇ ಪ್ರಯೋಜನವಿಲ್ಲ. ಹಾಗಾಗಿ ಮಾಡುವ ಕೆಲಸದಲ್ಲಿ ಉತ್ತಮ ಭಾವ ಅಳವಟ್ಟಿರಬೇಕು. ಆಗ ಆ ಕ್ರಿಯೆಯಿಂದ ಜೀವ ಜಗತ್ತಿಗೆ ಒಳಿತಾಗುತ್ತದೆ ಎನ್ನುತ್ತಾರೆ. ಕೊನೆಗೆ ಹೇಳುತ್ತಾರೆ ಮಧುವಯ್ಯನವರು, ಊರ ಸುತ್ತಿದಡು ಕೊನೆಗೆ ಬಾಗಿಲಲ್ಲಿ ಬರಲೇಬೇಕು ಎನ್ನುತ್ತಾರೆ. ಇದರರ್ಥ ಯಾವುದೇ ಮನುಷ್ಯ ಎಲ್ಲೇ ಅಲೆಯುತ್ತಿದ್ದರೂ ಅವನು ಅವನ ಮನೆಗೆ ಕೊನೆಗೆ ಬರಲೇಬೇಕು. ಅದೇ ರೀತಿ ಮನುಷ್ಯ ಹೇಗೇಗೋ ಎಲ್ಲೆಲ್ಲೋ ಅಲಿಯುತ್ತಾ ಏನೇನೋ ಕ್ರಿಯೆಯನ್ನು ಮಾಡುತ್ತಾ ನಿಂತಿರಬಹುದು, ಭಗವಂತನಿಂದ ದೂರ ಇರಬಹುದು. ಆದರೆ ಕೊನೆಗೆ ಭಗವಂತನ ಸನ್ನಿಧಾನವನ್ನು ಅರಸಿ ಬರಲೇಬೇಕು ಎಂದು ಬಿಡುತ್ತಾರೆ ಮಧುವರಸರು. ಇದು ಅತ್ಯಂತ ವಿಶ್ವಾಸದ ಮಾತಾಗಿದೆ. ಇದು ಸತ್ಯ. ಇದನ್ನು ಪ್ರಸ್ತುತ ಸಮಾಜದಲ್ಲಿರುವಂತಹ ಮನುಷ್ಯರು ಅರಿತು ಈಗಲೇ ಭಗವಂತನೆಡೆಗೆ ಸಾಗುವುದು ಜೀವನದ ದೃಷ್ಟಿಯಿಂದ ಅತ್ಯಂತ ಒಳಿತು. ಮತ್ತೊಂದು ವಚನವನ್ನು ಗಮನಿಸೋಣ. ಕುಕ್ಕೊಂಬಿನ ಕಾಗಿಯಂತೆ ಜೀವ ಎತ್ತ ಹಂಬಲಿಸಿದಡು ಆಸೆ ಎಂಬ ಗೊತ್ತಿಗೆ ಬಹವರೆಲ್ಲರೂ ನಿಶ್ಚಯವನ್ ಅರಿಯಬಲ್ಲರೇ. ತುತ್ತು ತುತ್ತಿಗಾಗಿ ವೇಷವ ತೊಟ್ಟಿಹ ಚಿತ್ತ ಶುದ್ಧಾತ್ಮವಿಲ್ಲದವರ ಅರ್ಕೇಶ್ವರ ಲಿಂಗನೊಪ್ಪನವರ, ಅರ್ಕೇಶ್ವರ ಲಿಂಗ ಒಪ್ಪನವರ. ಮಧುವಯ್ಯನವರು ಹೇಳುತ್ತಾರೆ, ಸದಾ ತಿನ್ನುವ ಆಸೆಯುಳ್ಳ ಕಾಗೆಯಂತೆ ಮನುಷ್ಯನು ಸದಾ ಆಸೆಯನ್ನುವುದಕ್ಕೆ ಸಿಲುಕಿ ಬಯಕೆಯಲ್ಲಿ ಆಸೆಯಲ್ಲಿ ಮುಳುಗಿರುವವರು ಭಗವಂತನನ್ನು ಅರಿಯಲು ಸಾಧ್ಯವೇ ಎನ್ನುತ್ತಾರೆ.
ಆಸೆ ಬಯಕೆಗಳನ್ನು ನೀಗಿಸಲು ವೇಷವ ತೊಟ್ಟು ಮನಶುದ್ಧವಿಲ್ಲದೆ ನಡೆದುಕೊಳ್ಳುವವರಿಗೆ ಭಗವಂತನ ಕೃಪೆ ದೊರೆಯುವುದಾದರೂ ಹೇಗೆ? ಅದು ದೊರೆಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ ಮಧುವರಸರು. ಮುಂದಿನ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಭಕ್ತಿ ಜ್ಞಾನ ವೈರಾಗ್ಯವೆಂಬ ಮಧುರವ ಮರೆಯದಿರಿ ಮರೆಯದಿರಿ, ಅರಿವ ನಿಗಾಡಲು ಬೇಡ, ವರವೇಷವ ಹಸನಿಸಿ ಮೂರು ಮಲದಂದ ಅಂದವನೆಂದಿಗೂ ಸಂಧಿಸಿದರೆಂದು ಅರ್ಕೇಶ್ವರಲಿಂಗ ಕೂಗುತ್ತಿರ್ದ, ಅರ್ಕೇಶ್ವರಲಿಂಗ ಕೂಗುತ್ತಿರ್ದ. ಮಧುವಯ್ಯನವರು ಹೇಳುತ್ತಾರೆ, ಭಕ್ತಿ ಜ್ಞಾನ ವೈರಾಗ್ಯ ಇವು ಮೂರನ್ನ ಮರೆಯಬೇಡ. ಇವು ಮೂರು ಮುತ್ತು ರತ್ನ ಬಂಗಾರಗಳಿದ್ದ ಹಾಗೆ. ಇದನ್ನು ಧರಿಸಿದರೆ ಜೀವನ ಪಾವನಗೊಳ್ಳುತ್ತದೆ. ಇದನ್ನ ಬಿಟ್ಟು ಇವುಗಳ ಬಗೆಗಿನ ಜ್ಞಾನವ ಧಿಕ್ಕರಿಸಿ ಕೇವಲ ಹೊರವೇಷವನ್ನು ಮಾತ್ರ ತೊಟ್ಟು ಮಲತ್ರಯಗಳಾದಂತಹ ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲಂಗಳ ಆನಂದಕ್ಕೆ ಸಿಲುಕಿ ಜೀವನವನ್ನು ಬರಡು ಮಾಡಿಕೊಳ್ಳಬೇಡ. ಇದನ್ನೇ ನಮ್ಮ ಅರ್ಕೇಶ್ವರಲಿಂಗ ಸದಾ ಕೂಗಿ ಕೂಗಿ ಹೇಳುತ್ತಾನೆ ಎನ್ನುತ್ತಾರೆ ಮಧುವರಸರವರು. ಇದು ಮಧುವಯ್ಯನವರಿಗೆ ಈ ಸಮಾಜದ ಮೇಲಿರುವ ಅತ್ಯಂತ ಕಾಳಜಿಯನ್ನು ತೋರಿಸುತ್ತದೆ. ಸಮಾಜ ಉತ್ತಮ ಸಮಾಜವಾಗಬೇಕು ಎನ್ನುವುದು ಅವರ ನಿಲುವಾಗಿತ್ತು. ಪ್ರಸ್ತುತ ಸಮಾಜದಲ್ಲಿ ಹೀಗೆ ಸಮಾಜದ ಕಾಳಜಿಯನ್ನ ತೋರುವವರ ಸಂಖ್ಯೆ ಹೆಚ್ಚಾಗಬೇಕು. ಆಗ ಸಮಾಜ ಅರಿವಿನ ಸಮಾಜದೆಡೆಗೆ ಸಾಗುತ್ತದೆ. ಮಧುವಯ್ಯನವರು ಒಂದೆಡೆ ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಪಕ್ಷಿಯ ಕುಕ್ಕೆಯೊಳಗಿಕ್ಕಿ ಮಾರಬಹುದಲ್ಲದೆ ಮತ್ತ ಗಜನ ಮಾರಬಹುದೇ ಅಯ್ಯ? ಚಿತ್ರವ ಬರೆಯುವುದಕ್ಕೆ ಲೆಕ್ಕಣಿಕೆಯಲ್ಲದೆ ಚಿತ್ತ ಜಗುಂಟೆ, ಪುನರಪಿ ವಸ್ತುವನ್ನರಿಯುವುದಕ್ಕೆ ಹೊತ್ತು ಗೊತ್ತುಂಟೆ, ಅರ್ಕೇಶ್ವರನ ಕೂಡುವುದಕ್ಕೆ ತತ್ಕಾಲ ಉಂಟೆ ಹೇಳ, ತತ್ಕಾಲ ಉಂಟೆ. ಮಧುವಯ್ಯನವರು ಹೇಳುತ್ತಾರೆ, ಪಕ್ಷಿಗಳನ್ನು ಕುಕ್ಕೆಯೊಳಗೆ ಇಟ್ಟುಕೊಂಡು ಮಾರಾಟ ಮಾಡಲು ಹೋಗಬಹುದು, ಆದರೆ ಆನೆಯಂತಹ ಪ್ರಾಣಿಯನ್ನು ಹೀಗೆ ಕುಕ್ಕೆಯೊಳಗಿಟ್ಟು ಮಾರಲು ಸಾಧ್ಯವೇ ಎನ್ನುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಚಿತ್ರವನ್ನ ಬರೆಯಬೇಕಾದರೆ ಬರೆಯಲು ಲೇಖನಿ ಬೇಕಲ್ಲದೆ ಕೇವಲ ಮನಸ್ಸಿನ ಒಳಗಿನ ಭಾವತ್ವದಿಂದ ಬರೆಯಲು ಸಾಧ್ಯವೇ ಎಂದು ಬಿಡುತ್ತಾರೆ. ಆ ಭಾವತ್ವ ಚಿತ್ರದ ರೂಪದಲ್ಲಿ ಬರಲು ಲೇಖನಿ ಅವಶ್ಯಕ ಎಂದು ಬಿಡುತ್ತಾರೆ. ಹಾಗೆಯೇ ಭಗವಂತನ ಸಾಕ್ಷಾತ್ಕಾರವಾಗಬೇಕೆಂದರೆ ಅದು ಸುಮ್ಮನೆ ಆಗಲು ಸಾಧ್ಯವಿಲ್ಲ. ಆಗಿಸಿಕೊಳ್ಳಲು ಪ್ರಯತ್ನ ಸಾಧುವಾಗಿರಬೇಕೆನ್ನುತ್ತಾರೆ ಮಧುವಯ್ಯನವರು. ಒಂದು ವಸ್ತುವನ್ನು ಅರಿಯಬೇಕಾದರೆ ಅದಕ್ಕೆ ಇದೇ ಸಮಯದಲ್ಲಿ ಅರಿಯಬೇಕೆಂದೇನೂ ಇಲ್ಲ. ಎಲ್ಲ ಸಮಯದಲ್ಲಿ ಅರಿಯಲು ಪ್ರಯತ್ನಿಸಬಹುದು. ಹಾಗೆಯೇ ಭಗವಂತನನ್ನು ಸೇರಲು ಅದಕ್ಕೆ ಹೊತ್ತು ಗೊತ್ತು ಎನ್ನುವುದು ಇರುವುದಿಲ್ಲ. ಅವನನ್ನು ಸಾದಾ ಸಾಧುವಾಗಿ ಅರಿವೆಡೆಗೆ ಸಾಗಬಹುದು ಎನ್ನುತ್ತಾರೆ ಮಧುವರೇಸರು. ಹೀಗೆ ಮಧುವಯ್ಯನವರು ಭಗವಂತನ ಸ್ಮರಣೆ ಸದಾ ಸಾಗಬೇಕು ಎನ್ನುವುದನ್ನು ವಚನದ ಮೂಲಕ ತಿಳಿಸಿದ್ದಾರೆ. ಮತ್ತೊಂದು ವಚನ ಗಮನಿಸೋಣ. ಅವರು ಹೇಳುತ್ತಾರೆ, ಉರಿ ತರುವಿನಲ್ಲಿ ಹುಟ್ಟಿ ತರುವ ಸುಡುವಂತೆ, ಜೀವ ಜೀವದಲ್ಲಿ ಹುಟ್ಟಿ ಜೀವರ ಲಯವ ಮಾಡುವಂತೆ, ಅರಿವು ಜ್ಞಾನದಲ್ಲಿ ನಿಂದು ಕುರುಹನವಗವಿಸಿತ್ತು ಅರ್ಕೇಶ್ವರ ಲಿಂಗವನ್ ಅರಿತು, ಅರ್ಕೇಶ್ವರ ಲಿಂಗವನ್ನರಿತು. ಇಲ್ಲಿ ಶರಣ ಮಧುವರಸರು ಪ್ರಕೃತಿ ನಿಯಮವನ್ನು ಬಳಸಿ ತಮ್ಮ ವಚನ ವಿಚಾರಧಾರೆಯನ್ನು ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಬೆಂಕಿ ಮರದಲ್ಲೇ ಹುಟ್ಟಿ ಮರವನ್ನೇ ಸುಟ್ಟು ಮರ ಮತ್ತು ತನ್ನ ಇರುವಿಕೆಯನ್ನು ಕಳೆದುಕೊಳ್ಳುತ್ತದೋ ಹಾಗೆಯೇ ಜೀವ ಅಂದರೆ ಪ್ರಾಣ, ಜೀವದಲ್ಲೇ ಅಂದರೆ ದೇಹದಲ್ಲಿ ಹುಟ್ಟಿ ಜೀವರ ಅಂದರೆ ದೇಹದಲ್ಲಿರುವ ಇಂದ್ರಿಯಗಳ ಕಾಮನೆಗಳನ್ನು ಬಯಕೆಗಳನ್ನು ಸುಡಬೇಕು. ಆಗ ಮಾತ್ರ ಜೀವನದಲ್ಲಿರುವ ಅರಿವು ಸ್ವಯವಾಗಲು ಸಾಧ್ಯ ಎನ್ನುತ್ತಾರೆ. ಹೀಗೆ ಒಂದಕ್ಕೊಂದು ಉದಾಹರಣೆಯನ್ನು ಕೊಡುವ ಮೂಲಕ ಹೇಗೆ ಬೆಂಕಿ ಮರದಲ್ಲೇ ಹುಟ್ಟಿ ಮರವನ್ನು ಸುಟ್ಟು ತನ್ನನ್ನೇ ತಾನು ಸುಟ್ಟುಕೊಳ್ಳುತ್ತದೋ ಹಾಗೆಯೇ ಪ್ರಾಣ ಈ ದೇಹದಲ್ಲಿ ಹುಟ್ಟಿ ಈ ದೇಹದಲ್ಲಿರುವಂತಹ ಇಂದ್ರಿಯಗಳ ಕಾಮನೆಗಳನ್ನು ಸುಡಬೇಕು ಎನ್ನುತ್ತಾರೆ. ಅಂದರೆ ಜೀವರುಗಳ ಬಗ್ಗೆ, ನಮ್ಮ ದೇಹದಲ್ಲಿ ಇಂದ್ರಿಯಗಳು ಇರು ಬಗ್ಗೆ ಜೋಪಾನ ವಹಿಸಬೇಕು. ಇಲ್ಲವಾದರೆ ಇಂದ್ರಿಯಗಳು ನಮ್ಮ ದೇಹವನ್ನ ಜೊತೆ ಜೊತೆಗೆ ಜೀವನವನ್ನು ಕೂಡ ಹಾಳು ಮಾಡಿಬಿಡುತ್ತದೆ ಎನ್ನುತ್ತಾರೆ. ಮುಂದಿನ ವಚನವನ್ನು ಗಮನಿಸೋಣ. ತ್ರಿಸಂಧಿಯಲ್ಲಿ ಧ್ಯಾನ ಮರವೇ ಎಂದು, ಮಣಿಮಾಲೆಯಲ್ಲಿ ಅಗಣಿತನ ಎಣಿಕೆಯಿಂದ ಅರಿದಿಹನೆಂದು ಸಿಕ್ಕಿತ್ತು ಧ್ಯಾನ ಜಪದ ಕೃತ್ಯದಲ್ಲಿ. ಆ ಜಪ ಧ್ಯಾನ ಭಾವ ಸಂಚಾರವಿಲ್ಲದೆ ಭಾವಿಸಿದಲ್ಲಿ ಜಪ ಸಂದಿತ್ತು ನೋಡ, ನೇಮ ಭಾವದಲ್ಲಿ ಅಡಗಿತ್ತು ನೋಡ. ಅರ್ಕೇಶ್ವರ ಲಿಂಗವನ್ ಅರಿದ ಕಾರಣ, ಅರ್ಕೇಶ್ವರ ಲಿಂಗವನ್ ಅರಿದ ಕಾರಣ. ಮಧುವಯ್ಯನವರು ಹೇಳುತ್ತಾರೆ, ತ್ರಿಕಾಲದಲ್ಲಿ ಧ್ಯಾನ ಮಾಡುತ್ತಾ ಜಪಮಣಿಯನ್ನು ಎಣಿಸುತ್ತಾ ನಾನು ಭಗವಂತನನ್ನು ಅರಿದೆನೆಂದರೆ ಅದು ಅರಿತಂಗೆಯೇ, ಅದು ಸಾಧ್ಯವಿಲ್ಲ ಎನ್ನುತ್ತಾರೆ. ಎಲ್ಲಿವರೆಗೆ ನಮ್ಮಲ್ಲಿನ ತನು ಮನ ಭಾವ ಶುದ್ಧವಾಗಿದ್ದಲ್ಲಿ ಮಾತ್ರ ನಾವು ಮಾಡುವ ಧ್ಯಾನ ಜಪಗಳಿಗೆ ಫಲ ದೊರೆಯುತ್ತದೆ. ಇಲ್ಲದಾವದಲ್ಲಿ ಸದ್ಭಾವ ವಿರಹಿತ ಜಪ ಧ್ಯಾನದಿಂದ ಕೇವಲ ಸಮಯಗಳನ್ನು ಕಳೆಯಬಹುದೇ ಹೊರತು ನಿಜತ್ವವನ್ನು ಅರಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಖಂಡಿತ ಸತ್ಯ. ಅದಕ್ಕೆ ಮಧುವಯ್ಯನವರು ಮುಂದೆ ಹೇಳುತ್ತಾರೆ, ಮೊದಲು ಬೀಜ ಬಲಿದು ಕಡೆಯಲ್ಲಿ ಬೀಜ ಅಳಿದಲ್ಲದೆ ಅಂಕುರವಾಗದು. ಕ್ರಿಯೆಯಲ್ಲಿ ಆಚರಿಸಿ ಅರಿವಿನಲ್ಲಿ ವಿಶ್ರಮಿಸಿ ತುರಿಯ ಆತುರ ಸಮನವೆಂಬ ತ್ರಿವಿಧ ಲೇಪವಾಗಿ ಕಂಡ ಉಳುಮೆ ಅರ್ಕೇಶ್ವರ ಲಿಂಗನ ಅರಿಕೆ ನೋಡ, ಅರ್ಕೇಶ್ವರ ಲಿಂಗನ ಅರಿಕೆ ನೋಡ. ಇಲ್ಲಿ ಮಧುವಯ್ಯನವರ ಚಿಂತನೆ ತುಂಬ ಉತ್ತಮವಾಗಿದೆ. ಅವರು ಹೇಳುತ್ತಾರೆ, ಬೀಜ ಎನ್ನುವುದು ಬಲಿದು ಅದನ್ನು ಭೂಮಿಯಲ್ಲಿ ಬಿತ್ತಿದಾಗ ಆ ಬೀಜ ಒಡೆದು ಅದರಿಂದ ಮೊಳಕೆ ಮೇಲೆ ಬಂದಾಗ ಆ ಬೀಜವೇ ಇಲ್ಲದಾಗುತ್ತದೆ. ಇದು ಪ್ರಕೃತಿ ನಿಯಮ. ಹಾಗೆಯೇ ಮನುಷ್ಯನೂ ಕೂಡ ತಾನು ಮಾಡುವಂತಹ ಸತ್ಕ್ರಿಯೆಯ ಬೀಜ, ಸತ್ಕ್ರಿಯೆ ಎಂಬ ಬೀಜವನ್ನು ಬಿತ್ತಿದಾಗ ಅರಿವೆಂಬ ಬೆಳಸು ಬೆಳೆಯುತ್ತದೆ ಎನ್ನುತ್ತಾರೆ. ಆಗ ಕ್ರಿಯೆ ಅಳಿದು ಜ್ಞಾನದ ಬೆಳಸು ಬೆಳೆದು ಐಕ್ಯನ ಸ್ಥಿತಿಯು ಶೀಘ್ರದಲ್ಲಿ ಪ್ರಾಪ್ತವಾಗುವುದು ಎನ್ನುತ್ತಾರೆ ಮಧುವಯ್ಯನವರು. ಎಷ್ಟು ಚೆನ್ನಾಗಿದೆ ಉದಾಹರಣೆಗಳು. ಈ ವಚನಗಳನ್ನು ಗಮನಿಸಿದಾಗ ಮಧುವಯ್ಯನವರ ಸಾಧನೆಯ ಸ್ಥಿತಿ ಬಹಳ ಮೇರು ಮಟ್ಟದಲ್ಲಿತ್ತು ಎನ್ನುವುದು ತಿಳಿದು ಬರುತ್ತದೆ. ಅವರ ಒಂದೆರಡು ವಚನಗಳು ಅವರ ಎಂತಹ ಅನುಭಾವದ ಸ್ಥಿತಿಗೆ ತಲುಪಿದ್ದರು ಎನ್ನುವುದನ್ನು ತಿಳಿಸುತ್ತದೆ. ವಚನ ಹೀಗಿದೆ: ನಾ ನಿನ್ ಅರಿವಿನಲ್ಲಿ ನೀ ಎನ್ನ ಕೈಯಲ್ಲಿ ಅರಿಯಿಸಿಕೊಂಬಲ್ಲಿ ಅದೇನು ಭೇದ, ನಾನೆಂದೆಡೆ ನಿನ್ನ ಸುತ್ತಿದ ಮಾಯೆ, ನೀನೆಂದೆಡೆ ನನ್ನ ಸುತ್ತಿದ ಮಾಯೆ, ನಾ ನೀನೆಂಬಲ್ಲಿ ಉಳಿಯಿತ್ತು ಅರ್ಕೇಶ್ವರ ಲಿಂಗನ ಅರಿಕೆ, ಅರ್ಕೇಶ್ವರ ಲಿಂಗನ ಅರಿಕೆ. ಮಧುವರಸರು ಹೇಳುತ್ತಾರೆ, ಭಗವಂತ ನಾನು ನಿನ್ನ ಅರಿಯಲು ನೀನೇ ನನ್ನನ್ನು ನಿನ್ನನ್ನು ತಿಳಿದುಕೊಳ್ಳುವಂತೆ ಮಾಡುವುದು ಅದೇನೇ ಇರಲಿ. ನಾನು ನಿನ್ನನ್ನು ಸುತ್ತುವವ, ನೀನು ನನ್ನ ಸುತ್ತ ಇರುವ ಮಾಯೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಹಾಗಾಗಿ ನಾನು ನೀನು ಎನ್ನುವುದು ಅಳಿದು ಕೇವಲ ನೀನೇ ಉಳಿದೆ ಎನ್ನುತ್ತಾರೆ ಮಧುವರಸರು. ಅದ್ಭುತವಾದ ಚಿಂತನೆ. ಮತ್ತೊಂದು ಹೇಳೇ ಹೇಳುತ್ತಾರೆ, ನಾನೆಂದೆಡೆ ಸ್ವತಂತ್ರಿಯಲ್ಲ, ನೀನೆಂದು ಇದಿರಿಟ್ಟಲ್ಲಿ ಭಾವಕ್ಕೆ ಭಿನ್ನ, ನಾನೆನಬಾರದು ನೀನೆನಬಾರದು, ಅರ್ಕೇಶ್ವರ ಲಿಂಗವ ಏನೂ ಎನಬಾರದು, ಅರ್ಕೇಶ್ವರ ಲಿಂಗವ ಏನೂ ಎನಬಾರದು. ಹೀಗೆ ಹೇಳುವ ಮೂಲಕ ನಾನು ಎಂದೂ ಸ್ವತಂತ್ರಿಯಲ್ಲ, ಏಕೆಂದರೆ ನಾನು ನಿನ್ನ ಹಂಗೆಗೆ ಒಳಗಾದವ, ಸದಾ ನಿನ್ನ ಉಸಿರಿನಲ್ಲಿ ಇರುವವ. ಹಾಗಾಗಿ ನಾನು ನೀನು ಎನ್ನುವುದು ಏನೂ ಇಲ್ಲ, ಎಲ್ಲವೂ ಭಗವಂತನೇ ಎಂದು ಬಿಡುತ್ತಾರೆ. ಹೀಗೆ ಮಧುವಯ್ಯನವರು ಭಗವಂತ ಮತ್ತು ನನ್ನ ಇವೆರಡರ ಮಧ್ಯೆ ಏನೂ ಇಲ್ಲ, ಎಲ್ಲವೂ ಅವನೇ ಎಂದು ಹೇಳುವ ಮೂಲಕ ನಾನು ಕೇವಲ ಶೂನ್ಯ ಎಂದು ಬಿಡುತ್ತಾರೆ. ಎಂತಹ ಬ್ಯೂಟಿಫುಲ್ನೆಸ್ ಇದೆ. ಮುಂದಿನ ವಚನವನ್ನು ಗಮನಿಸೋಣ. ಕಾಯದ ಸೂತಕವ ನೋಟದಿಂದ ಕಳೆದು, ನೋಟದ ಸೂತಕವ ಭಾವದಿಂದ ಕಳೆದು, ಭಾವದ ಸೂತಕವ ಪ್ರಕೃತಿಯ ಜ್ಞಾನದಿಂದ ಕಳೆದು, ಜ್ಞಾನದ ಬೆಳಗುನಿಂದಲ್ಲಿ ಅರ್ಕೇಶ್ವರ ಲಿಂಗವ ಮುಟ್ಟಿದ ಮುಟ್ಟು ಮುಟ್ಟಿದ ಮುಟ್ಟು ನೋಡ. ಮಧುವಯ್ಯನವರು ಹೇಳುತ್ತಾರೆ, ಈ ದೇಹದ ವ್ಯಸನಗಳನ್ನು ಭಗವಂತನನ್ನು ನೋಡುತ್ತಾ ನೋಡುತ್ತಾ ಅವನಲ್ಲಿ ಅರ್ಪಿಸಿ ಕಾಯ ಬಾಧೆಯನ್ನು ಕಳೆದುಕೊಂಡಿದ್ದೇನೆ ಎನ್ನುತ್ತಾರೆ. ಅಂತೆಯೇ ನೋಡುವ ಕಣ್ಣುಗಳು ನೋಟದ ಮಾಯೆಯನ್ನು ಸದ್ಭಾವತ್ವದಿಂದ ಕಳೆದುಕೊಂಡಿದ್ದೇನೆ ಎನ್ನುತ್ತಾರೆ. ಹಾಗೆಯೇ ಭಾವವನ್ನು ನಿಜ ಜ್ಞಾನದಿಂದ ನಿರ್ಭಾವ ಮಾಡಿಕೊಂಡಿದ್ದೇನೆ ಎನ್ನುತ್ತಾರೆ. ಕೊನೆಗೆ ಹೇಳುತ್ತಾರೆ, ಜ್ಞಾನದ ನಿಜ ಬೆಳಕಾಗಿ ನಿಂದು ನನ್ನನ್ನು ಭಗವಂತ ಬೆಳಕಾಗಿಸಿದೆ ಎನ್ನುತ್ತಾರೆ. ಮುಂದಿನ ವಚನ ಹೀಗಿದೆ. ಮುಕ್ತಿಯ ಪಥದಲ್ಲಿ ನಿಂತು ಸುಚಿತ್ತವನ್ನರಿದು ಸುಚಿತ್ತ ನೆಲೆಗೊಂಡು ನೆಲೆವಾಸ ಬಲಿದು ವಿರಕ್ತಿ ನಿರ್ಮಾಣ ಪದವಾಗಿ ಪಥ ನಾಮ ರೂಪ ನಿರ್ಲೇಪವಾಗಿ ಅರ್ಕೇಶ್ವರ ಲಿಂಗವನ್ನು ಅರಿಯಬೇಕು, ಅರ್ಕೇಶ್ವರ ಲಿಂಗವನ್ನು ಅರಿಯಬೇಕು. ಇಲ್ಲಿ ಮಧುವರಸರು ಹೇಳುತ್ತಾರೆ, ಯಾವಾಗ ಮುಕ್ತಿಯ ಮಾರ್ಗದೆಡೆಗೆ ಸಾಗಿ ಶುದ್ಧತ್ವವನ್ನು ಅರಿತು ನಿರ್ಮಲ ಮನಸ್ಸನ್ನು ದೇಹದಲ್ಲಿ ನೆಲೆಗೊಳಿಸಬೇಕು. ಈ ರೀತಿ ನೆಲೆಗೊಳಿಸಿ ಆ ನೆಲೆ ಬಲಿತುಕೊಂಡಾಗ ಮನುಷ್ಯನಲ್ಲಿ ವಿರಕ್ತ ಭಾವ ಮೂಡಿಬರುತ್ತದೆ ಎನ್ನುತ್ತಾರೆ. ಅಂದರೆ ಮಾನವನ ಪ್ರಕೃತಿ ಸಹಜವಾದ ಆಸೆಗಳು ಕೂಡ ಅಳಿಯುತ್ತದೆ. ಆಗ ಮುಕ್ತಿಯ ಮಾರ್ಗ ಎನ್ನುವುದೇ ಅಳಿದು ಸಹಜ ಮಾರ್ಗದಲ್ಲೇ ಭಗವಂತನ ಮಾರ್ಗವನ್ನು ಅರಿಯಲು ಸಾಧ್ಯ ಎಂದು ಬಿಡುತ್ತಾರೆ. ಎಂತಹ ವಿಚಾರಧಾರೆ! ಹೀಗೆ ಮಧುವರಸರ ವಿಚಾರ ಲಹರಿ ಹರಿಯುತ್ತದೆ. ಕೊನೆಯದಾಗಿ ಅವರು ಹೇಳುತ್ತಾರೆ, ಉಂಟೆಂದಡುಂಟು, ಇಲ್ಲ ಎಂದೆಡೆ ಇಲ್ಲ, ಅದು ತನ್ನ ವಿಶ್ವಾಸದ ಭಾವ, ತನಗೆ ಅನ್ಯ ಭಿನ್ನವಿಲ್ಲ, ಅರ್ಕೇಶ್ವರ ಲಿಂಗ ತಾನಾದ ಕಾರಣ, ಅರ್ಕೇಶ್ವರ ಲಿಂಗ ತಾನಾದ ಕಾರಣ.
ಮಧುವರಸರ ಚಿಂತನೆ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಭಗವಂತ ಇದ್ದಾನೆ ಎಂದರೆ ಇದ್ದಾನೆ, ಇಲ್ಲ ಎಂದರೆ ಇಲ್ಲ. ಅದು ಮನುಷ್ಯನ ವಿಶ್ವಾಸ, ನಂಬಿಕೆ, ಶ್ರದ್ಧೆಯ ಮೇಲೆ ನಿಂತಿದೆ ಎನ್ನುತ್ತಾರೆ. ಆದರೆ ನನಗೆ ಭಗವಂತ ಇದ್ದಾನೆ ಇಲ್ಲ ಎನ್ನುವ ಭೇದ ಭಾವವೇ ಇಲ್ಲ. ಏಕೆಂದರೆ ಭಗವಂತನ ಭಾವ ನನ್ನೊಳಗೇ ಇದೆ, ಹಾಗಾಗಿ ಭಗವಂತನ ಭೇದವೇ ಇಲ್ಲ ಎಂದು ಬಿಡುತ್ತಾರೆ. ಹೀಗೆ ಮಧುವರಸರು ಅವರ ವಿಚಾರ ಲಹರಿ ಮಾನಸಿಕವಾಗಿ ಅತ್ಯಂತ ಎತ್ತರದ ಸ್ಥಿತಿಯಲ್ಲಿರುವುದನ್ನು ನಾವು ಕಾಣಬಹುದು. ಅವರು ಕೊನೆಗೆ ಹೇಳುತ್ತಾರೆ, ಭಗವಂತನ ಇರುವಿಕೆ ನಿಮ್ಮ ಮನದಲ್ಲಿದೆ, ಮನಸ್ಸಿನಲ್ಲಿದೆ, ಅಲ್ಲಿಯೇ ಭಗವಂತ ಇದ್ದಾನೆ, ನಂಬಿಕೆ ಶ್ರದ್ಧೆ ಇರಲಿ ಎನ್ನುತ್ತಾರೆ. ಹೀಗೆ ಮಧುವರಸರ ವಿಚಾರ ಲಹರಿ ಹರಿಯುತ್ತದೆ. ಇಂತಹ ವಿಚಾರಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.